Hello guys, welcome to Life Style Fifty ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಚರ್ಚಿಗೆ ಹೋಗಿ ಪೂಜೆಯಿಂದ ಬಂದೆವು. ಇದು ಫ್ರೈಡೇ ವ್ಲಾಗ್ ಆಗಿರ್ತದೆ, ಯಾಕೆಂದರೆ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ತುಂಬ ದಿನ ಆಯಿತು, ಸಾರಿ. ಆದ ಕಾರಣ ನಾನು ಈಗ ಹಾಕ್ತಿದ್ದೇನೆ. ಇವತ್ತು ಏನಂದರೆ, ನಾವು ಚರ್ಚಿಂದ ಬಂದು ಮನೇಲಿ ಎಂತೆಲ್ಲ ಅತ್ತೆ ಕುಕ್ಕಿಂಗ್ ಆಗಿರ್ತದೆ, ನೋಡುವ ಅತ್ತೆ ಏನೆಲ್ಲ ಮಾಡ್ತಾರೆ. ಮತ್ತು ಅಕ್ಕನ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೆಗೆದಿದ್ದೇನೆ, ನೋಡಿ ಬರುವ ಎಂತೆಲ್ಲ ಮಾಡ್ತೇವೆ ಅಂತ. ಕುಕ್ಕಿಂಗ್ ಹೇಗಿರ್ತದೆ, ಇವತ್ತಿನ ದಿನಚರಿ ನಮ್ಮದು ಹೇಗಿರ್ತದೆ ಅಂತ ನಾನು ಈ ವಿಡಿಯೋಸಲ್ಲಿ ತೋರಿಸ್ತೇನೆ. ಬನ್ನಿ ಹೋಗುವ. ಓಕೆ, ಇವತ್ತು ನಮ್ಮ ಅತ್ತೆ ಅಡುಗೆ, ಅವರು ಎಂಥದ ಹೇಳ್ತಿದ್ದಾರೆ, ಹಾಗೆ ನಾವೆಲ್ಲ ಹೆಲ್ಪ್ ಮಾಡ್ತಿದ್ದೇವೆ ಕುಕ್ಕಿಂಗ್ ಮಾಡುವ. ಅವರು ಮಸಾಲ ತೆಗಿತಿದ್ದಾರೆ ಚಿಕನಿಗೆ. ಇದು ಹಬ್ಬ ದಿವಸ ನಾವು ಏನು ಗಮ್ಮತ್ತು ಮಾಡಿಲ್ಲ, ಚಿಕನ್ ಮತ್ತು ಇಡ್ಲಿ ಮಾಡಿದ್ದೆವು ಅಷ್ಟೇ. ಹಾಗೆ ಅವರು ಕುಕ್ಕಿಂಗ್ ಮಾಡ್ತಾಯಿದ್ದಾರೆ, ಮಸಾಲೆ ಎಲ್ಲ ತೆಗೆದು ನಾನು ಮಿಕ್ಸಿ ಜಾರಿಗೆ ಹಾಕಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಹಾಗೆ ಅವರು ನನ್ನ ಅತ್ತೆಯವರು ಅತ್ತೆ ಸಾಮಾನೆಲ್ಲ ತೆಗೆದಾಯಿತು. ಮತ್ತು ಅವರು ಮಗನ ಹತ್ರ ಕೂಡ ಮಾತನಾಡ್ತಾ ಇದ್ದರು ಮೊಬೈಲಲ್ಲಿ. ಹಾಗೆ ಮತ್ತು ಕರೆಂಟ್ ಸಹ ಹೋಗ್ತದೆ, ಹೇಳಲಿಕ್ಕೆ ಆಗೋದಿಲ್ಲ. ಮಳೆ ಸಹ, ಮಳೆ ಇರಲಿಲ್ಲ ಹಾಗೆ, ಅಂದರೆ ಮಳೆ ಬೆಳಿಗ್ಗೆ ಜೋರಿತ್ತು, ಮತ್ತೆ ಇರಲಿಲ್ಲ ನಮಗೆ ಪೂಜೆ ಹೋಗುವಾಗ. ಮತ್ತೆ ಬಂದ ನಂತರ ಸಂಜೆ ಇತ್ತು, ಜೋರಿತ್ತು, ಆ ದಿವಸ ಜೋರಿತ್ತು. ಹಾಗೆ ನಾನು ಮಿಕ್ಸಿಗೆ ಜಾರಿಗೆ ಹಾಕಿ ಚೆನ್ನಾಗಿ ಹುರಿದುಕೊಂಡು, ಕೈ ಎಷ್ಟು ಸಲ ತೊಳಿತೇನೆ ನನಗೇನೆ ಗೊತ್ತಿಲ್ಲ. ಓಕೆ, ನಾನು ಹಾಗೇನೆ ಸ್ವಲ್ಪ ಹೋಗೋದು ಬರೋದು ವಾಶ್ ಮಾಡೋದಕ್ಕೆ.
उद्दांड आनी शिगोना फायदो ते आतां आसचें ना आनी जावंक जाय दिसता. आमकां त्या प्लेट बेल लावन तितलो इल्लो कोणते बोलते बेटा सगळे.
ಅತ್ತೆ ಆನಿಯನ್ ಕಟ್ ಮಾಡ್ತಾ ಇದ್ದಾರೆ. ಕಟ್ ಪದಾರ್ಥಕ್ಕೆ ಬೇಕನ್ನ ಚಿಕನಿಗೆ ಫ್ರೈ ಮಾಡಿ ಹಾಕ್ಲಿಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಅವರು ವಾಶ್ ಮಾಡಲಿಕ್ಕೆ ಹೋದರು. ಅದರಲ್ಲಿ ಕಪ್ಪು ಕಪ್ಪು ಇರ್ತದಲ್ಲ ಆನಿಯನಲ್ಲಿ, ಹಾಗೆ ವಾಶ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಓಕೆ, ನೋಡುವ ಎಂತೆಲ್ಲ ಮಾಡ್ತಿದ್ದಾರೆ ಅಂತ ಬರ್ತೇನೆ.
ಸಿಗ್ತಲ್ಲ ಪಾದಮುಲ ಸತವನ.
Te pote anda pale te ta dunga. Pero sulo bata. Dunga. Dunga leta.
नಮ್ಗೆ
काय दाट पतल जाई.
ಹ್ಮ್ ಪತ್ತೋಲಿಂಗದ್ದು ಪೆಹ್ಲೆ ಉದಾ घालून ಒಟ್ಟು ಕಾಣಿದೆ ಅಲ್ಲಿ ದಾಟು ಇಲ್ಲೇ ಉದಾ घालून पातोलिंगोड एक पाटे.
हा एकच बरं पतल दाट मार.
ओके ना.
रोस पीठो अडी.
ये कुर्ती अटके आला.
चलताले ना. रोज सत्तावीस वगैरे.
रोज
.
ಮಗರಿಗೆ ಮಿಕ್ಸ್.
ಹ್ಮ್ ಹ್ಮ್ ನಿಮಗೆ
ಈ ಚಾವಡಿ ಎಂತ ಗೊತ್ತುಂಟ ಸ್ಪೆಷಲ್? ಇದು ಒಳ್ಳೆದಿದೆ ಚಾವಡಿ ಇತ್ತ. ಒಂದು ಪ್ಯಾಕೆಟ್ ನಾನು ಹಾಕ್ತಿದ್ದೇನಲ್ಲ, ಆ ಚಾವಡಿ ಸೂಪರಾಗಿದೆ. ಅದು ಅವರ ನನ್ನ ಅಕ್ಕನ ಫ್ರೆಂಡ್ ಕೊಟ್ಟದಂತೆ, ಅವರ ಊರಲ್ಲಿ ಎಲ್ಲ ಸಕಲೇಶ್ಪುರ ಎಲ್ಲಿಯ ಅಲ್ಲಿಂದ ಅವರು ಮಾಡೋದಂತೆ, ಅವರ ಅಮ್ಮನ ಮನೆಯ ಸೈಡಲ್ಲಿ. ಹಾಗೆ ಅವರು ಕೊಟ್ಟಿದ್ದು ತುಂಬ ಚೆನ್ನಾಗಿದೆ ಕಾಫಿ ಹುಡಿ. ತುಂಬ ಇಷ್ಟ ಆಯಿತು ನನಗೆ ಸಹ. ಹಾಗೆ ನಾವು ಡಬ್ಬಕ್ಕೆ ಹಾಕಿ ಬಿಡುವ ಅಂತ, ಇಲ್ಲದಿದ್ದರೆ ಎಂತಕ್ಕೆ ಅಲ್ಲಿ ಸುಮ್ಮನೆ ಇಡುದು, ಮಾಡುವ ಅಂತ ಹಾಗೆ ಹಾಕ್ತಿದ್ದೇವೆ.
ಓಕೆ, ಅವರ.
ಅಕ್ಕ ಕೂಡ ನಮಗೆ ಕಾಫಿ ಹುಡಿ ಕೂಡ ಕೊಟ್ಟಿದ್ದರು, ತುಂಬ ಚೆನ್ನಾಗಿ ಚೆನ್ನಾಗಿದೆ ಅದು. ಹಾಗೆ ಮಳೆಗಾಲದಲ್ಲಿ ಮಾತ್ರ ಖುಷಿ ಆಗ್ತದೆ, ಹೀಟ್ ಆಗೋದಿಲ್ಲ ಅಲ್ಲ ಸ್ವಲ್ಪ. ನನಗೆ ಮಾತ್ರ ಹೀಟ್ ಆಗ್ತದೆ, ಮಕ್ಕಳಿಗೆಲ್ಲ ಜಾಸ್ತಿ ಹಾಕ್ಲಿಕ್ಕೆ ಬಾರದು ಅದು ಹುಡಿ. ಸ್ವಲ್ಪ ಸ್ವಲ್ಪ ಚೂರು ಹಾಕಿದರೆ ಸಾಕು, ಮಕ್ಕಳಿಗೆ ಒಳ್ಳೆಯದಲ್ಲ ಅದು ಕುಡಿದ್ರೆ ಕಾಫಿ ಎಲ್ಲ. ಹಾಗೆ ಮಳೆಗಾಲದಲ್ಲಿ ತುಂಬ ಖುಷಿ ಆಗ್ತದೆ ಮಳೆ ಬರುವಾಗ ಕಾಫಿ ಕುಡಿಲಿಕ್ಕೆ. ಆದರೆ ಹೀಟ್ ಹೀಟ್ ಆಗುವವರಿಗೆಲ್ಲ ಅದು ಒಳ್ಳೆಯದಲ್ಲ ಮಾತ್ರ. ಹಾಗೆ ಓಕೆ, ಅದು ಅಪರೂಪ ಕುಡಿಬೋದು, ಏನಾಗೋದಿಲ್ಲ. ಹಾಗೆ ಒಮ್ಮೆ ಆಸೆಗೆ ಕುಡಿಬೋದು, ಮಳೆ ಬರುವಾಗ ಜೋರು ಕಾಫಿ ಕುಡಿಯುವಂಥ ಆಸೆ. ಹಾಗೆ ನಾವು ಸಹ ಕೆಲಸ ಅಲ್ಲಿ ನಾವು ಪಾರ್ಲರಲ್ಲಿ ಕೆಲಸ ಮಾಡ್ತೇವೆ, ಅಲ್ಲಿ ಸಹ ನಾವು ಅಪರೂಪ ಕಾಫಿ ಇಡ್ತೇವೆ. ಮಳೆ ಬರುವಾಗ ಕುಡಿಬೇಕು, ಆ ಖುಷಿ ಆಗ್ತದೆ, ಕುಡಿಯುವ ಕುಡಿಯುವ ಅಂತ ಆಗ್ತದೆ. ಓಕೆ, ನಮ್ಮ ಪದಾರ್ಥ ರೆಡಿ ಆಯಿತು. ಇಡ್ಲಿ ಸಹ ರೆಡಿ ಉಂಟು, ಅಕ್ಕ ರೆಡಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಸಹ ಇಟ್ಕೊಂಡು, ಅವರು ಫಸ್ಟು ಅವರು ಸಹ ಹಾಕ್ತಿದ್ದಾರೆ. ಹಾಗೆ ಮತ್ತೆ ನಾನು ಸಹ ನನ್ನ ಬಟ್ಟಲಿಗೆ ಹಾಕಿ ನಾನು ಸಹ ತಿಂತೇನೆ ನೋಡಿ. ಅವರು ಸಹ ನಾನು ಸಹ ತಿಂತ ಇದ್ದೇನೆ ನೋಡಿ. ನಾನು ಸಹ ಈಗ ಬರ್ತೇನೆ, ಬಂದೆ. ವಾವ್, ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ, ತುಂಬ ಇಷ್ಟ ಆಯಿತು. ಪದಾರ್ಥ ಕೂಡ ಒಳ್ಳೆಯದಾಗಿದೆ ಪದಾರ್ಥ ಕೂಡ. ಓಕೆ, ನೋಡುವ, ತುಂಬ ರುಚಿಯಾಗಿದೆ. ಓಕೆ, ನೋಡುವ ನಮ್ಮ ನೆಕ್ಸ್ಟ್ ನೀವು ವಿಡಿಯೋಸ್ ನೋಡಿ ಮುಂದೆ. ನಾವು ಎಲ್ಲಿಗೆ ಹೋಗೋದು ಈಗ? ಹಾಂ, ಈಗ ಛತ್ರಿ ತರಲಿಲ್ಲ ನಾವು. ಮಳೆ ಬಂದರೆ
ಮಳೆ ಬರುದಿಲ್ಲ, ಬಿಸಿಲುಂಟು.
ಹಾಂ, ಎಂತ ಬಿಸಿಲು, ಆಚೆ ಮೋಡ ಆಗಿದೆ. ಹಾಂ.
ಈ ಮೋಡಾಗಿದೆ ಈಗ, ಬಟ್ಟೆ ಎಲ್ಲ ಹೊರಗೆ ಉಂಟು. ಎಂತ ಮಾಡೋದು ಈಗ ನಾವು? ಹಾಂ
ಓಡು.
ಹಾಂ
ಓಡುವ ಹಿಂದೆ.
ಎಲ್ಲಿ ಓಡೋದಿದೆ? ಹಾಂ, ನಿಮಗೆ ಯಾಕೆ ಇವತ್ತು ರಜೆ?
ಇವತ್ತು ಹಬ್ಬ ಅಲ್ಲ.
ನಿಮಗೆ ಮಾತ್ರ ಹಬ್ಬ, ಮಕ್ಕಳಿಗೆ ಹಬ್ಬ ಇಲ್ವಾ? ಹಾಂ ಹಾಂ ನಮಗೆ ಮಾತ್ರವಾ?
ಮಕ್ಕಳಿಗಿಲ್ಲ, ನಮಗೆ ಮಾತ್ರ.
ಹಾಂ, ಇದೆ ನೋಡಿ, ನಾವೊಂದು ಕೆಲಸ ಮಾಡೋದು, ಹೋಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಕಲ್ಲು ಇಡ್ತಾ ಇದ್ದೇವೆ, ಹೋಗ್ಲಿಕ್ಕೆ ದಾರಿ ಮಾಡ್ತಾ ಇದ್ದೇವೆ. ಸ್ವಲ್ಪ ಮಕ್ಕಳಿಗೆ ಜಾರ್ತದಲ್ಲ, ಹಾಗೆ ಕಲ್ಲಿಡುದು ನಾನು ಮತ್ತು ನನ್ನ ಅಕ್ಕ. ಇಲ್ಲಿ ಏನು ನೋಡಿದರೆ ನೆಗಳುವರು ಈ ಕಲ್ಲಿಟ್ಟರೆ. ಇಲ್ಲಿ ಸ್ವಲ್ಪ ಜಾರ್ತದೆ ಮಳೆ ಬಂದರೆ, ಅದಕ್ಕೆ ಸ್ವಲ್ಪ ಕಲ್ಲು ಇಡುವ ಅಂತ, ಹೋಗ್ಲಿಕ್ಕೆ ಮಾತ್ರ. ಇನ್ನು ಕೂಡ ಬೇಕಂತ. ಏ ಏ ಜೈನಾಗೆ ಪಾಯಿಂದೂರು ಮಾತ್ರ.
ಏನಿದು?
ಹ್ಞೂ,
ಹ್ಮ್.
ಇಲ್ಲಿ ನೋಡಿ ಮೇಲೆ ಹತ್ತುದು, ಇಲ್ಲಿ ನೋಡಿ ಮೇಲೆ ಹತ್ತುದು. ಈಗ ತಕೊಂಡು ಹೋಗ್ತಾರೇನ ಶಿಪ್. ಹತ್ತಿದ್ರು ಹತ್ತಿದ್ರು ಮೇಲೆ ಹೋದ್ರು, ಹತ್ತಿದ್ರು ಹೋದ್ರು, ಹೋಗಿ ಬಿಟ್ರು. ಇನ್ನೆಲ್ಲವನ್ನು ಓಡಿಸ್ತಾರೆ ಈಗ ಓಟು.
Thank you, thank you, thank you. Say bye.
ಕಾಲನ ಕಾಲನ
ಅಯ್ಯೋ.
ಅಂಬ್ರೆಲ್ಲ ರಂಗ ಬೇಗ
ತರಲಿಕ್ಕೆ.
हमका ये करोगा ಏ ಹೊಸ ಹೊಸದ ಹೌಸ ಇಲ್ಲ ಅವನು. ಕಾಲ್ ಸಂಗ್ಲ ಹ್ಞೂ
ಗಡ್ಡಿ.
ಹ್ಞೂ
हा तिशीन तोंड केलं बुडी.
या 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 पाऊस येता आता वस्तू आमचे.
पूरा खाली केले टिफिन.
लियोन लियोन सोडला न्ही, सोडलाय न्ही,
हा हा असं नाही केलं. हवे.
सित्त सोडलाय न्ही, केलाय.
केला. हवे.
हां
हवे हवे त्यांना काही सोनाई केला.
केलाय. हां गुड गर्ल.
ना.
हां या या पाऊस येयलो.
स्कूल आमलेट ब्लॅक जाऊ ना.
कोणाचे आमलेट ब्लॅक जावन नाही.
त्यांचे पुलिले गुतले.
हां ओस ओस स्विगी. हम्म
तू किती काल बेस्ट सांगले तुवें.
काय ना ना. हम्म पाऊस येयलो. ओस ओस ओस. हम्म हम्म ओस ओस ओस. पाऊस येता पाऊस येता. वस्तूर आसा. रनिंग रनिंग. वा
Yellow chocolate
काल आसा बुक करपण.
Slate.
वा स्लेट.
Photo घेता
हा स्मायलिंग मेला. मागीर बुक दाखय. स्टार मेला. आनी काय होमवर्क ना इली हो? होमवर्क ना
ही कार कुणाची आहे?
ಗೊತ್ತು ना. होमवर्क हां
इथं मशीन मात गल्ले तिथे मशीन.
तू काले दिला होमवर्क सेम न्ही क्लास काल चॉकलेट दिला. Open book book.
ये दाखवते दाखवते. ये culture. Huh? I not drink. I also not drink. So,
खाली टिफिन
Open this
काले दिला होमवर्क
Hey!
नाही होमवर्क ना फाल्यां रजे.
A B C D A B C D E F G H I J K L M N P.
हम्म फाल्यां रजे holiday Two days जालें स्लेट.
दोन days. बजाओ.
हां स्माइलिंग स्टार दोगां मेळ्ळें बुक काल ते कन्नड. ओके कन्नड कन्नड. ड्रेस चेंज करूंक ना. ए बाइंड लियोरा. ಎಂತ ನಿಂಗೆ ಸ್ಪೆಷಲ್?
ಇಲ್ಲಿ ಚಿಕನ್.
ಚಿಕನಾ?
ಇಲ್ಲಿ ಚಿಕನ್.
ನಿಂಗೆ ನಿಂಗೆ ಎಂತ?
ಇಲ್ಲಿ ಚಿಕನ್.
ಇಡ್ಲಿ.
ಇಡ್ಲಿ ಚಿಕನ್.
ಹ್ಞೂ ಹ್ಞೂ ಹಾಂ ಈಗ ತಿನ್ನಿ.
Idli chicken. Idli chicken. Dosa idli sambar chutney chutney dosa ಎಡಪ ಸಾಂಬಾರ್ ಚಟ್ನಿ ಚಟ್ನಿ ವಡಬಾ ಬಿಯೋ ವಡಬಾ ಲಿಯೋ ವಡಬಾ ಲಿಯೋ
ಹಾಂ ಖಾ ಖಾ ಖಾಯ.
ನಕತ್ತ ಕಾಯಲಿಯೋ. ಇಡ್ಲಿ ಇಡ್ಲಿ. What?
चला अभी मोटर चलाओ।
ಖಾಲೆ ಪಿಯಾನ I ಐಕರ್.